ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಎಡಮೊಗೆ ಹಲವಾರಿ ಮಠದಲ್ಲಿ ಮೇ 1ರಿಂದ 4 ದಿನಗಳ ಕಾಲ ಶ್ರೀ ಕಾಲಭೈರೇಶ್ವರ, ಶ್ರೀ ಸಿದ್ದೇಶ್ವರ ಹಾಗೂ ಸಪರಿವಾರ ಶೀಲಮಾಯ ದೇವಸ್ಥಾನ ಲೋಕಾರ್ಪಣೆ ಮತ್ತು ಶ್ರೀ ಶಿವಗೋರಕ್ಷಕನಾಥರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಮೊದಲ ಆಹ್ವಾನ ಪತ್ರಿಕೆ ಸಾಗರದ ಜೋಗಿ ಸಮುದಾಯಕ್ಕೆ ಶ್ರೀ ಕ್ಷೇತ್ರ ಹಲವಾರಿ ಮಠಾಧೀಶರಾದ ಪೀರಯೋಗಿ ಜಗದೀಶನಾಥ್ ಜೀರವರು ನೀಡಿದರು. ಶನಿವಾರ ಸಾಗರದ ಶ್ರೀರಾಮಪುರ ಬಡಾವಣೆಯಲ್ಲಿರುವ ದೈವಿಕ ಭಗವಂತ ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿದ ಪೀರಯೋಗಿ ಜಗದೀಶನಾಥ್ ಜೀರವರಿಗೆ ತಾಲೂಕು ಜೋಗಿ ಸಮಾಜದ ಅಧ್ಯಕ್ಷ ಸತೀಶ್ ಜೋಗಿ, ಉಪಾಧ್ಯಕ್ಷೆ ರೇವತಿ ಜೋಗಿ, ತಾಲೂಕು ಕಾರ್ಯದರ್ಶಿ ಪುರುಷೋತ್ತಮ್ ಸೇರಿದಂತೆ ಸಮುದಾಯದ ಅನೇಕರು ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಪೀರ್ ಯೋಗಿ ಜಗದೀಶನಾಥ್ ಜೀರವರಿಗೆ ಸಮುದಾಯದ ವತಿಯಿಂದ ಪಾದ ಪೂಜೆ ಸಲ್ಲಿಸಲಾಯಿತು. ನಂತರ ಮಾತನಾಡಿದ ಪೀರಯೋಗಿ ಜಗದೀಶನಾಥ್ ಜಿ, ಸಾಗರದ ದೈವಿಕ ಭಗವಂತ್ ಕಾಲಭೈರೇಶ್ವರ ಮಠ ಚಂದ್ರಗುತ್ತಿಯ ಮಠಕ್ಕೆ ಸಂಬಂಧಪಟ್ಟಿದ್ದು, ಈ ಮಠದಲ್ಲಿ ನಮ್ಮ ಜೋಗಿ ಸಮುದಾಯದವರು ಹಲವಾರು ವರ್ಷಗಳಿಂದ ಪೂಜೆ ಮಾಡಿಕೊಂಡು ಬರುತ್ತಿದ್ದಾರೆ. ಯಾವುದೋ ಒಂದು ಕಾರಣದಿಂದ ಈ ಮಠ ನ್ಯಾಯಾಲಯದಲ್ಲಿ ಇದೆ. ನ್ಯಾಯಾಲಯಕ್ಕೆ ಹೋಗಿದ್ದವರು ಕೂಡ ನಮ್ಮ ಸಮಾಜದವರೇ. ಭವಿಷ್ಯದಲ್ಲಿ ಎಲ್ಲವನ್ನೂ ಒಳ್ಳೆಯದಾಗುತ್ತೆ ಎಂದು ಅವರು ಹೇಳಿದರು. ಜೋಗಿ ಸಮುದಾಯದ ಶ್ರೀಮತಿ ಪ್ರತಿಮಾ ಜೋಗಿ ಸತೀಶ್ ಮಾತನಾಡಿದರು.
ये मठ और देवस्थान हमारा चंद्रगुप्ती मठ है जो, उससे संबंध रहता है। हमारा जोगी समाज इतने वर्षों में पूजा करते आ रहा है। किसी कारण ये मठ कोर्ट में गया, वो भी हमारा जाति वाला है, ये भी हमारा जाति वाला है। आगे भविष्य के लिए अच्छा ही होता है, ऐसा मैं भैरव जी से और गोरखनाथ जी से प्रार्थना किया हूँ। हमारा समाज को सभी को एकता पूर्वक सबको रहना चाहिए और आगे भी सबके लिए जन कल्याण है। इसलिए मेरा इधर एक कार्यक्रम था, गुरु पादुका कार्यक्रम। मैंने सारे जोगी समाज को अपना आशीर्वाद दिया, गोरखनाथ जी से प्रार्थना किया, काल भैरव जी से प्रार्थना किया, सबके लिए मंगलकारी। शिव गोरक्षनाथ।
ನಮಸ್ಕಾರ. ಇವತ್ತು ಸಾಗರ ಜೋಗಿ ಸಮಾಜ ಸಮಿತಿ ಪರವಾಗಿ ಹಲವಾರಿ ಮಠದ ಗುರುಗಳನ್ನ ನಾವಿಲ್ಲಿ ಪಾದಪೂಜೆ ಕಾರ್ಯಕ್ರಮಕ್ಕೋಸ್ಕರ ಕರೆಸಿದ್ವಿ. ಉದ್ದೇಶ ಇಷ್ಟೇ, ಆ ಹಲವಾರಿ ಮಠದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಕಾಲಭೈರವ ದೇವಸ್ಥಾನ ಆಚರಣೆ ಲೋಕಾರ್ಪಣೆ ಆಗ್ತಾ ಇದೆ. ಆ ಉದ್ದೇಶಕ್ಕೋಸ್ಕರ ಎಲ್ಲ ಕಡೆ ಇನ್ವಿಟೇಷನ್ ಕೊಡ್ತಾ ಇದ್ದಾರೆ. ಮೊದಲನೆಯ ಇನ್ವಿಟೇಷನ್ನು ಸಾಗರ ಒಂದು ಕಾಲಭೈರವ ಸನ್ನಿಧಿಯಲ್ಲಿ ಇವತ್ತು ಮೊದಲನೇದಾಗಿ ಬಿಡುಗಡೆ ಆಗಿದೆ. ಇದೆಲ್ಲ ನಮಗೆ ಸಾಗರದ ಒಂದು ಜೋಗಿ ಸಮಾಜ ಬಂಧುಗಳಿಗೆ ಹೆಮ್ಮೆಯ ವಿಷಯ, ಹಾಗೆ ನಮ್ಮೆಲ್ರಿಗೂ ಒಂದು ಪುಣ್ಯದ ವಿಷಯ ಅಂತ ಹೇಳಿ ನಾನು ಹೇಳ್ತೀನಿ. ಸಮಸ್ತ ಜೋಗಿ ಸಮಾಜದವರು ನಮ್ಮ ಜೊತೆಲಿ ಇದ್ದಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಕಾಲಭೈರವನ ಆಶೀರ್ವಾದದೊಂದಿಗೆ ನಾವು ಒಂದು ಉತ್ತಮ ರೀತಿಯಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಆಗಬೇಕು ಸಾಗರದಲ್ಲಿ ಅಂತ ಹೇಳಿ ಕೇಳ್ಕೊತೀನಿ. ಹಾಗೆ ಎಲ್ಲರ ಆಶೀರ್ವಾದ ನಮಗೆ ಬೇಕು ಅಂತ ಹೇಳಿ ಕೇಳ್ಕೊತೀನಿ. ಆದಷ್ಟು ಬೇಗ ಕೋರ್ಟಿಂದ ಮುಕ್ತಿಯಾಗಿ ನಮಗೆ ಈ ಜಾಗ ನಮ್ಮಂತೆ ಆಗಿದೆ, ಆಲ್ಮೋಸ್ಟ್ ಆಗ್ತಾ ಇದೆ, ಆಗತ್ತೆ ಮುಂದೆ. ನಾವೆಲ್ಲರೂ ಸೇರಿ ಒಂದು ಒಳ್ಳೆ ದೇವಸ್ಥಾನ ಕಟ್ತೀವಿ ಅಂತ ಹೇಳಿ ಈ ಮೂಲಕ ನಾನು ನಮಸ್ಕಾರ.